MUDA fifty fifty ಹಗರಣಕ್ಕೆ ಸಂಬಂಧಿಸಿದಂತೆ ಮೊದಲು ಧ್ವನಿ ಎತ್ತಿ ಈ ಹಗರಣದ ಕುರಿತು ಮಾತನಾಡಿದಂತಹ ಶಾಸಕ ಟಿ ಎಸ್ ಶ್ರೀವತ್ಸ ಅವರು ನನ್ನ ಜೊತೆ ಇದ್ದಾರೆ. ಅವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ ಸರ್. ನಿನ್ನೆ ಸಿ ಎಂ ಸಿದ್ದರಾಮಯ್ಯನವರು ಮೈಸೂರಿನ ಟಿ ನರಸೀಪುರದಲ್ಲಿ ನಿಂತು ಒಂದು ಮಾತನ್ನು ಹೇಳಿದ್ದಾರೆ ಸರ್. ಬಿಜೆಪಿಯವರು ಇ ಡಿ, ಸಿ ಬಿ I ಹಾಗೂ ಐ ಟಿಯನ್ನು ಬಿಟ್ಟು ಎದುರು ಎದುರಿಸುವಂತಹ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ ಅನ್ನುವಂಥ ಮಾತುಗಳನ್ನ ಆಡಿದ್ದಾರೆ. ಅಲ್ಲದೆ ಒಂದು ವೇಳೆ ನನ್ನನ್ನು ಮುಟ್ಟಲು ಪ್ರಯತ್ನ ಮಾಡಿದ್ರೆ ಕರ್ನಾಟಕದ ಜನ ಸುಮ್ಮನಿರಲ್ಲ ಅನ್ನುವಂಥ ಒಂದು ಬಿಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್.
ಸನ್ಮಾನ್ಯ ಮುಖ್ಯಮಂತ್ರಿಗಳ ಬಾಯಲ್ಲಿ ಈ ಥರ ಯಾಕೆ ಬಂತು ಅನ್ನೋದೇ ಗೊತ್ತಾಗ್ತಿಲ್ಲ. ಎರಡನೇದು, E D, C B I, I T ಇರುವಂಥದ್ದು ಯಾರನ್ನೂ ಹೆದರಿಸೋಕ್ಕೆ ಅನ್ನೋದಾದರೆ, ಈ ಲೋಕಾಯುಕ್ತ ಈಗ ಇಪ್ಪತ್ತೊಂದು ಪ್ರಕರಣಗಳು ಬಿ ಜೆ ಪಿ ಸರ್ಕಾರದಲ್ಲಿದೆ. ಮೊನ್ನೆ ಮೈಕಲ್ ಕುನ್ಹಾ ಅವರ ವರದಿ ಮೇಲೆ ಅವರಿಬ್ಬರನ್ನ ನೋಟಿಸ್ ಕೊಡ್ತೀನಿ ಅಂತ ಹೇಳಿದ್ರ ಬಗ್ಗೆ ನಾವೇನು ಹೇಳಬೇಕು? ಹಿಂದೆ ಸರ್ಕಾರದ ತಪ್ಪುಗಳನ್ನು ಎತ್ತಿ ಹಿಡಿಯೋಕ್ಕೆ ಒಂದೂವರೆ ಒಂದು ಮುಕ್ಕಾಲು ವರ್ಷ ಯಾಕೆ ಬೇಕಾಯ್ತು? ಹಂಗಾದ್ರೆ ಬರ್ತಿದ್ದಂಗೆ ಎಲ್ಲವನ್ನು ತನಿಖೆ ಮಾಡಿ ಎಲ್ಲವನ್ನು ಪ್ರಕರಣವನ್ನು ಒಪ್ಪಿಸ್ಬೋದಾಗಿತ್ತು. ಅದಕ್ಕೆ ಯಾಕೆ ಇಷ್ಟು ದಿವಸ ಟೈಮ್ ತೊಗೊಂಡಿದ್ರು? ಅಂದರೆ ಒಂದು ಸರ್ಕಾರದ ಮೇಲೆ, ಒಂದು ತನಿಖಾ ಸಂಸ್ಥೆ ಮೇಲೆ ಆರೋಪ ಮಾಡ್ತಿದ್ದಾರೆ. ಆಯಿತು, ಇ ಡಿ ಮಾಡಿರುವ ರೈಡ್ಗಳಲ್ಲಿ ಯಾವುದು ಏನು ನಿರಪರಾಧಿಗಳ ಮನೆ ಮೇಲೆ ಮಾಡಿದ್ದಾರೆ ಅನ್ನೋದು ಯಾವುದಿದೆ? ಸಿ ಬಿ I raid ಮಾಡಿರೋದ್ರಲ್ಲಿ ಯಾವುದೋ ನಿರಪರಾಧಿಗಳ ಮನೆ ಮೇಲೆ ಮಾಡಿದ್ದಾರೆ. I T ರೈಡ್ಗಳು ಯಾವ ನಿರಪರಾಧಿ ಮೇಲೆ ಮಾಡಿದ್ದಾರೆ? ಎಲ್ಲವೂ ಅಪರಾಧಿ ಸರಿಯಾದಂಥ ದಾಖಲೆಗಳನ್ನು ಇಟ್ಕೊಂಡೇ ರೈಡ್ ಮಾಡಿರ್ತಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಯಾಕೆ ಈ ಮಾತನ್ನು ಹೇಳಿದ್ರು? ಎಲ್ಲೋ ನನಗನ್ಸುತ್ತೆ ಡಿಸ್ಟರ್ಬ್ ಆಗಿದ್ದಾರೆ ಮುಖ್ಯಮಂತ್ರಿಗಳು ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಈ ರೀತಿಯ ಹೇಳಿಕೆಗಳು ಬಂದಿರಬಹುದೇನೋ. ಒಬ್ಬ ಮುತ್ಸದಿ ರಾಜಕಾರಣಿ ಈ ಥರ ಹೇಳ್ತಾರೆ ಅನ್ನೋದೇ ನನಗೆ ಅರ್ಥನೇ ಆಗಲಿಲ್ಲ. ಅದು
ಎಲ್ಲೋ ಒಂದು ಕಡೆ ಮೂಡಾದಲ್ಲಿ ಇಡಿ ಎಂಟ್ರಿ ಆದ್ಮೇಲೆ ಅವ್ರಿಗೆ ಭಯ ಶುರುವಾಗಿದೆ ಅಂತಾನೆ ಸರ್.
ಖಂಡಿತ ಅವರೊಬ್ಬರಿಗೆ ಅಂತಲ್ಲ, ಇ ಡಿ ಬರುತ್ತೆ ಅನ್ನೋದು ನಾವು ಪ್ರಾರಂಭದಿಂದ ಹೇಳ್ತಾ ಇದ್ದೀವಿ. ಇವತ್ತು ಮೈಸೂರಲ್ಲಿ ಅಥವಾ ಮೈಸೂರಲ್ಲಿ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಯಾರೆಲ್ಲ ತೆಗೆದುಕೊಂಡಿದ್ದಾರೋ ಅವ್ರಿಗೊಂದು ದೊಡ್ಡ ಭಯ ಇದೆ, ನಾವೆಲ್ಲ ಬರಬೇಕಾಗತ್ತೆ ಅಂಥೇಳಿ. ನೋಡಿ, ಮೈಸೂರು ಲೋಕಾಯುಕ್ತ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಎನ್ಕ್ವೈರಿ ಮಾಡ್ತಾರೆ. ಆದರೆ ಮುಖ್ಯಮಂತ್ರಿಗಳ ಮನೆಯನ್ನು ಎಲ್ಲಿ ಮಾಡಿದ್ದೀವಿ ಅನ್ನೋದನ್ನೇ ಇವತ್ತಿನವರೆಗೂ ಗೋ ಗೋಪ್ಯವಾಗಿ ಇಟ್ಟಿದ್ದಾರಲ್ಲ. ಏನು ಹೇಳ್ಬೇಕು ಇದಕ್ಕೆ? ಗೌಪ್ಯತೆ ಅಲ್ಲಿ ಯಾಕೆ ಕಾಪಾಡ್ಕೊಂಡ್ರು? ಮುಖ್ಯಮಂತ್ರಿಗಳನ್ನ ಮಾಡಿದ್ದನ್ನು ಯಾಕೆ ಗೌಪ್ಯತೆ ಕಾಪಾಡ್ಕೊಳ್ಳಿಲ್ಲ? ಅಂದರೆ ಎಲ್ಲೋ ಒಂದು ತನಿಖಾ ಸಂಸ್ಥೆ ಹಳ್ಳಾಡಿದೆ, ಏನೋ ವ್ಯವಸ್ಥೆನ ತನಿಖೆನ ಹಳ್ಳಾಡಿಸ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಆದರೆ ಈ ಒಂದು ಇ ಡಿಯ ಕಾರಣಕ್ಕಾಗಿ, ಇ ಡಿ ಬಂದಿರುವ ಕಾರಣಕ್ಕೆ ಮೂಡಾದಲ್ಲಿ ಸಾಕಷ್ಟು ಸಂಚಲನ ಆಗಿದೆ. ದಾಖಲಾತಿಗಳನ್ನ ಹೊತ್ಕೊಂಡೋಗಿದ್ದಾರೆ, ಅದಕ್ಕೆ ಬೇಕಾದಂಥ ರೀತಿಯಲ್ಲಿ ತನಿಖೆಗಳನ್ನ ಮಾಡ್ತಿದ್ದಾರೆ. ಒಂದು ರೀತಿಯಲ್ಲಿ ಇ ಡಿ ಎಂಟರ್ ಆಗಿರೋದು ಸ್ವಲ್ಪ ಸಮಾಧಾನವನ್ನು ತಂದಿದೆ ನಮ್ಮೆಲ್ರಿಗೂ.
ಸರ್, ಎಲ್ಲೋ ಒಂದು ಕಡೆ ಸಿ ಎಂ ಮತ್ತೊಂದು ಮಾತನ್ನು ಹೇಳ್ತಾರೆ ಸರ್. ಆಪರೇಷನ್ ಕಮಲದ ಬಗ್ಗೆ ಮಾತನಾಡ್ತಾ ಇದ್ರು ಇಷ್ಟು ದಿನ, ಈಗ ಒಂದು ಹೆಜ್ಜೆ ಮುಂದೆ ಹೋಗಿ ಒಬ್ಬೊಬ್ಬ ಶಾಸಕರಿಗೆ ಐವತ್ತು ಕೋಟಿ ಆಫರನ್ನ ಮಾಡ್ತಾ ಇದ್ದಾರೆ ಅವರು. ನಮ್ಮ ಐವತ್ತು ಜನದ ಶಾಸಕರಿಗೆ ಆಫರ್ ಹೋಗಿದೆ ಅನ್ನುವಂಥ ಮಾತುಗಳನ್ನ ನೇರ ಮುಖ್ಯಮಂತ್ರಿಗಳು ಹೇಳುವಂಥದ್ದು.
ಏನು ಹೆಂಗೆ ಸರ್ ಅವ್ರ ಹತ್ರ ಹೇಳ್ತಾರೆ? ಒಂದು ಗೌರ್ಮೆಂಟಲ್ಲಿ ನೂರ ಮೂವತ್ತೈದು ಜನ ನೂರ ಮೂವತ್ತಾರು ಜನ ಶಾಸಕರನ್ನ ಇಟ್ಕೊಂಡು ಅದರಲ್ಲಿ ಐವತ್ತು ಅರವತ್ತು ಜನನ ಪರ್ಚೇಸ್ ಮಾಡಿ ಸರ್ಕಾರ ರಚನೆ ಮಾಡ್ತಾರೆ, ಅದು ಐವತ್ತು ಜನ ಬಂದು ಅನ್ನುವಂಥದ್ದು ನಿಜಕ್ಕೂ ಗಾಬರಿ ಹುಟ್ಟಿಸುವಂಥ ವಿಷಯ. ಯಾಕೆ ಅವ್ರಿಗೆ ಅದನ್ನು ಬಂತು? ಅದು ಐವತ್ತೈವತ್ತು ಕೋಟಿ ಪರ್ಸ್ನಲ್ ದುಡ್ಡಂತೆ, ಅದಾದಮೇಲೆ ಅಭಿವೃದ್ಧಿ ಕೊಡಬೇಕು. ಇಷ್ಟೆಲ್ಲ ಕೊಡೋಕ್ಕೆ ಎರಡೂವರೆ ಮೂರು ಸಾವಿರ ಕೋಟಿ ಯಾರು ಇಟ್ಕೊಂಡಿದ್ದಾರೆ? ಯಾರಾದರೂ ಎರಡೂವರೆ ಮೂರು ಸಾವಿರ ಕೋಟಿ ರೂಪಾಯಿ ಇಟ್ಕೊಂಡು ಮುಖ್ಯಮಂತ್ರಿಯ ಆ ಜಾಗದಲ್ಲಿ ನಿಂತ್ಕೊಂಡು ಅಭಿವೃದ್ಧಿ ಕೆಲಸ ಮಾಡೋಕ್ಕಾಗತ್ತಾ? ಯಾಕೆ ಈ ಥರ ಮಾತುಗಳು ಬರ್ತಾ ಇದೆ ಅಂತ ಗೊತ್ತಾಗಲಿಲ್ಲ. ನನಗನ್ಸುತ್ತೆ ಎಲ್ಲೋ ಬಾಯಿ ತಪ್ಪಿಂದ ಹೇಳಿದಾರೇನೋ ಅಂತ ಅನ್ಸುತ್ತೆ ಒಂದೊಂದ್ಸಲ. ಆದರೆ ಇಲ್ಲ, ಐವತ್ತು ಕೋಟಿ ಕೊಟ್ಟಿದ್ದಾರೆ, ಐವತ್ತು ಕೋಟಿ ಆಫರ್ ಮಾಡಿದ್ದಾರೆ ಅಂತ ನನಗನ್ಸುತ್ತೆ. ಆ ಥರದ ಯಾವ ಪ್ರಸಂಗನೂ ನಡೆದಿಲ್ಲ. ಅದು ಇಷ್ಟೊಂದು ಜನಕ್ಕೆ ಕೊಡ್ತಾರೆ ಅನ್ನೋದು ನನಗಂತೂ ನಗೆಪಾಟ್ಲು ಅಂತ ಅನ್ಸುತ್ತೆ ಅವ್ರು ಹೇಳಿರೋ ಹೇಳಿಕೆ.
ಸರ್, ಒಂದು ಕಡೆ ಲೋಕಾಯುಕ್ತ ತನಿಖೆ, ಮತ್ತೊಂದು ಕಡೆ ಇ ಡಿ ಎಂಟ್ರಿ ಆದ್ಮೇಲೂ ಕೂಡ ಮೂಡಾದಲ್ಲಿ ನಾನು ಯಾವುದೇ ತಪ್ಪನ್ನು ಮಾಡಿಲ್ಲ, ನನ್ನ ಹೆಂಡತಿಗೆ ಸೈಟನ್ನು ಕೊಟ್ಟಿದ್ರು, ಅದು ಮೂಡಾದ ಇದು, ನಾನು ಯಾವುದೇ ತಪ್ಪು ಮಾಡಿಲ್ಲ ಅನ್ನುವಂಥ ಮಾತುಗಳನ್ನ ಸ್ಟಿಲ್ ಸಿದ್ದರಾಮಯ್ಯನವರು ಆಡ್ತಾ ಇದ್ದಾರೆ ಸರ್. ಈಗ ಸಭೆ ಏಳನೇ ತಾರೀಕು ಸಭೆ ಆಯಿತು ಸರ್, ಅಲ್ಲಿ ಎಲ್ಲ ಅಕ್ರಮ ಸೈಟ್ಗಳನ್ನ ವಾಪಸ್ ಪಡೆಯುವಂಥ ಕುರಿತು ಏನಾದರೂ ಮಾತುಕತೆ ಆಗಿತ್ತು
ಮುಖ್ಯಮಂತ್ರಿಗಳ ಮನೆಯವರು ತೆಗೆದುಕೊಂಡಂಥ ರೀತಿ ಹದಿನಾಲ್ಕು ಸೈಟ್ ಅಲ್ಲ ಅನ್ನುವಂಥದ್ದು ಈ ಕೋರ್ಟೇ ಜ ಅದನ್ನು ತೀರ್ಪನ್ನು ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಕೋರ್ಟ್ ಫೈಂಡಿಂಗ್ಸ್ ಆಗಿದೆ. ನಾನೇನು ಹೇಳಬೇಕಾಗಿಲ್ಲ. ಯಾಕೆ ಮುಖ್ಯಮಂತ್ರಿಗಳು ಪದೇ ಪದೇ ನಿನ್ನೆ ಅವರ ಪುತ್ರ ಅವರು ಕೋರ್ಟ್ಗಳು ಸಹ ಕೇಂದ್ರ ಸರ್ಕಾರದ ಅಣತಿ ಅಂತ ನಡೀತಾ ಇದೆ ಅನ್ನೋ ಪದಗಳನ್ನ ಉಪಯೋಗಿಸಿದ್ದಾರೆ. ಅವ್ರ ಬಾಯಲ್ಲೂ ಈ ಥರ ಮಾತುಗಳು ಬರಬಾರ್ದಾಗಿತ್ತು. ಯತೀಂದ್ರ ಸಿದ್ದರಾಮಯ್ಯನವರೇ ಕೋರ್ಟು ಕೇಳ್ದಂಗೆ ಕೇಳುತ್ತೆ ಅಂದರೆ ಇದಕ್ಕಿಂತ ನಾವು ಇನ್ನೇನು ಹೇಳೋದು ಪ್ರಜಾಪ್ರಭುತ್ವದಲ್ಲಿ? ಕೋರ್ಟನ್ನು ಆಡ್ಕೋತಾರೆ ಅಂದರೆ ನಾವು ಇನ್ನೇನು ಮಾಡೋಕ್ಕಾಗತ್ತೆ? ಒಂದು ಅದಾದರೆ, ಎರಡನೇದು ಈಗ ಆಗ್ತಾ ಇರುವಂಥ ತನಿಖೆಯ ಪ್ರಮಾಣ ಮತ್ತು ಸ್ವರೂಪ, ಮತ್ತು ಮುಖ್ಯಮಂತ್ರಿಗಳು ತಾವು ತಪ್ಪು ಮಾಡಿಲ್ಲ ಅಂದರೆ ಎಲ್ಲವನ್ನೂ ಮಾಡ್ರ ವಿಡ್ರಾ ಮಾಡ್ಕೊಂಡ್ಬಿಟ್ಟಿದ್ರೆ ಆಗೋಗಿತ್ತು. ಆಯಿತು, ಯಾರಿಗಾರು ಅರ್ಹರಿಗೆ ಕೊಡಬೇಕು, ಅರ್ಹರು ತೊಗೊಂಡಿದ್ದಾರೆ ಅಂದರೆ ಆಮೇಲೆ ರಿಅಲಾಟ್ ಮಾಡ್ಬೋದು. ನಾವು ಇದನ್ನೇ ಹೇಳಿದ್ದೀವಿ, ಫಸ್ಟ್ ಎಲ್ಲವನ್ನು ರದ್ದು ಮಾಡಿ, ಇಲ್ಲ ಅಂತ ಹೇಳಿದ್ರೆ ಆ ಜಾಗಗಳಲ್ಲೇ ಪ್ಲ್ಯಾನ್ ತೊಗೊಂಡು ಕಟ್ಕೊಳ್ಳೋವಂಥ ಕೆಲಸ ಶುರು ಮಾಡ್ತಾರೆ, ವಿಡ್ರಾ ಮಾಡಿ ಅಂತ ಹೇಳಿದ್ದೀನಿ. ಸನ್ಮಾನ್ಯ ಜಿಲ್ಲಾಧಿಕಾರಿಯವರು ಇಲ್ಲ, ಇದು ನ್ಯಾಯಮೂರ್ತಿ ದೇಸಾಯಿ ಆಯೋಗದ ಗಮನಕ್ಕೆ ತಂದು ರದ್ದು ಮಾಡೋಣ, ಅದನ್ನು ಪ್ರೋಸೆಸ್ಸೇ ಮಾಡಬೇಕು ಅಂತ ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಅವತ್ತು ಚರ್ಚೆ ಆಗಿದೆ. ಎಲ್ಲ ಸೈಟ್ಗಳನ್ನು ರದ್ದು ಮಾಡಬೇಕು ಅಂತ ಸನ್ಮಾನ್ಯ ಹರೀಶ್ ಗೌಡರು ಅದಕ್ಕೆ ಒಪ್ಕೊಂಡಿದ್ದಾರೆ, ಸನ್ಮಾನ್ಯ ಜಿ ಟಿ ದೇವೇಗೌಡರು ಮಾತಾಡಿದ್ದಾರೆ, ವಿಶ್ವನಾಥ್ ಸರ್ರು ಮಾತಾಡಿದ್ದಾರೆ. ನನಗನ್ಸುತ್ತೆ ಎಲ್ಲ ಸದಸ್ಯರ ಬೆಂಬಲದೊಂದಿಗೆ ಮೂ ಐವತ್ತೈವತ್ತು ರದ್ದು ಮಾಡಬೇಕು ಅಂತ ಹೇಳಿದೆ. ಆದರೆ ಕೇವಲ ಸಾವಿರ ಅಲ್ಲ, ನನಗೆ ಬಂದಿರೋ ಮಾಹಿತಿ ಪ್ರಕಾರ ಸುಮಾರು ಎರಡು ಸಾವಿರದಷ್ಟಷ್ಟು ಏನು ಫಿಫ್ಟಿ ಫಿಫ್ಟಿ ಅನುಪಾತದ ಸೈಟ್ ಇದೆ ಅಂತಿದೆ.
ಎರಡನೇದು ಪ್ರೋತ್ಸಾಹದ ಅದೇನೋ ಯೋಜನೆ ಅಂತೆ, ಇನ್ಸೆಂಟಿವ್ ಸೈಟ್ಸ್ ಸೈಟ್ಸ್ ಅಂತೆ, ಬೇರೆ ಬೇರೆ ಹೆಸರು ಅಕ್ರಮ ಆಗಿದೆ ಅಂತಿದೆ. ಒಟ್ಟಾರೆ ನಾಲ್ಕು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ಸೈಟ್ಗಳನ್ನು ಮೂವತ್ತೇಳು ತಿಂಗಳಲ್ಲಿ ವಿಲೇವಾರಿ ಮಾಡಿದ್ದಾರೆ. ಅಷ್ಟು ತನಿಖೆ ಆಗಬೇಕು. ಯಾರಿಗಾರು ಜಿನೇನಿರೋರಿಗೆ ಸಿಕ್ಕಿದೆ ಅಂತಂದರೆ ಅದನ್ನು ಉಳಿಸ್ಕೊಂಡು ಅವ್ರು ಮತ್ತೆ ಅಲಾಟ್ ಮಾಡುವಂಥ ಪ್ರೋಸೆಸ್ಸನ್ನು ಮಾಡಿಸ್ಬೇಕು.
ಸರ್, ಈಗ ದೇಸಾಯಿ ಕಮಿಟಿ ಕೂಡ ಮೂಡಾಗ ಎಂಟ್ರಿ ಕೊಟ್ಟು ತ ಏನೋ ಶೋಧ ಕಾರ್ಯ ನಡೆಸ್ತಾ ಇದೆ. ಅದೇ ತಾವು ಒಂದು ಆರೋಪವನ್ನು ಮಾಡಿದ್ದೀವಿ, ದಾಖಲೆಗಳ ಇಲ್ಲ, ಅಲ್ಲಿ ಮೂಲ ದಾಖಲೆಗಳು ಇಲ್ಲ, ಅವ್ರೇನು ಶೋಧ ಮಾಡ್ತಾರೆ ಅಂತ ಮಾತಾಡಿದ್ವಿ. ತೆನ್ ನಿನ್ನೆ ನೀವು ಅವ್ರನ್ನ ಭೇಟಿ ಮಾಡಿದಿರಿ ಸರ್, ಏನೆಲ್ಲ ವಿಷಯಗಳನ್ನ ಹೇಳಿದಿರಿ ಅಂತ?
ನಿನ್ನೆ ಆಯೋಗದ ಮುಖ್ಯ ಕಾರ್ಯದರ್ಶಿಯವರನ್ನು ಭೇಟಿ ಮಾಡುವಂಥ ಕೆಲಸ ಮಾಡಿದ್ದೀನಿ. ಮೈಸೂರು ಮೂಡಕ್ಕೆ ಸಂಬಂಧಪಟ್ಟಂಗೆ ನಾನೆಲ್ಲ ಏನು ಆರೋಪ ಮಾಡಿದ್ವಿ ಅದರ ಕಾಪಿಯನ್ನು ಅವರು ಕೊಟ್ಟಿದ್ದೀವಿ. ನನಗನ್ಸುತ್ತೆ ಮೂಲ ದಾಖಲಾತಿಗಳು ಬಹಳಷ್ಟು ಇಲ್ಲಿ ಇರಲಿಕ್ಕಿಲ್ಲ, ಎತ್ಕೊಂಡು ಹೋಗಿದ್ದಾರೆ. ಯಾಕಂದರೆ ಮೂರ್ನಾಲ್ಕು ತಿಂಗಳಿಂದ ಇದು ನಡೀತಾ ಇರೋ ಕಾರಣಕ್ಕೆ ಬಂದು ಬಂದಾಗೆಲ್ಲ ಎತ್ಕೊಂಡು ಹೋಗಿದ್ದಾರೆ ಅಂತ. ಅದಕ್ಕೆ ಪೂರಕವಾಗಿ ನಾನು ಹೇಳಿದ್ದು ಬಚ್ಚೇಗೌಡರು ಬರೆದಿರುವಂಥ ಪ್ರತಿಯನ್ನು ಬೆಂಗಳೂರಿನಲ್ಲಿ ಪ್ರದರ್ಶನ ಮಾಡಿರುವಂಥದ್ದು, ವೈಟ್ನರ್ ಮೂಲ ಪ್ರತಿಯನ್ನು ಬೆಂಗಳೂರಿನಲ್ಲಿ ಪ್ರದರ್ಶನ ಮಾಡಬೇ ಮಾಡಿರುವಂಥದ್ದು ಎರಡೂ ಮೈಸೂರಲ್ಲಿರಬೇಕಾಗಿತ್ತು. ಅವೆರಡು ಹಂಗಾರೆ ಅಲ್ಲಿಗೆ ಯಾಕೆ ಹೋಯಿತು, ಮೈಸೂರಲ್ಲಿ ಇಲ್ಲದೆ ಇರೋದು? ಹಾಗಾಗಿ ನಾವು ಅನೇಕ ದಾಖಲಾತಿಗಳ ಬಗ್ಗೆ ಕೇಳಲಾಗುವೆ. ಇಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಅನೇಕ ಫೈಲ್ಗಳು ಮಿಸ್ಸಿಂಗ್ ಅಂತಿದೆ. ಮಿಸ್ಸಿಂಗು ಆಗಿರ್ಬೋದು, ಹೊತ್ಕೊಂಡು ಹೋಗಿರ್ಬೋದು, ಸುಟ್ಟಾಕಿರ್ಬೋದು. ಅವರ ಏನು ಹಿಂದೆ ಇದ್ದ ಕಮಿಷನರು ಅವರ ಏನು ಮನೆಯಲ್ಲಿ ಅದನ್ನು ಎತ್ಕೊಂಡು ಹೋದರು ಅಂತ ಹೇಳಿದ್ರು, ಅದನ್ನು ಏನು ವಿ ಸಿ ಪಿನ ಹೊಡೆದಾಕಿದ್ದಾರೆ ಅಂತ ಹೇಳಿದ್ರು, ಸಿ ಸಿ ಟಿ ವಿನ ಹೊಡೆದಾಕಿದ್ದಾರೆ ಅಂತ ಹೇಳಿದ್ರು. ಇಷ್ಟೆಲ್ಲ ಮಾಡಿದ್ಮೇಲೂ ಇವತ್ತು ಆ ಮನುಷ್ಯ ಸರ್ಕಾರದ ನೌಕರನಾಗಿದ್ದಾನೆ ಅನ್ನೋದೇ ಆಶ್ಚರ್ಯ. ದಾಖಲಾತಿಗಳು ಸಾಕಷ್ಟು ಮೈಸೂರು ನಗರದ ಮೂಡಾದಲ್ಲಿ ಇಲ್ಲ. ಇದನ್ನು ನಾವು ನನ್ನ ದೇಸಾಯಿ ಗಮನಕ್ಕೂ ತಂದಿದ್ದೀವಿ. ನನಗನ್ಸುತ್ತೆ ಅವರೊಂದು ಆಳವಾದ ತನಿಖೆಯನ್ನು ಮಾಡಿ ಸರಿ ಮಾಡುವ ರೀತಿಯಲ್ಲಿ ಹೋಗಬೇಕು ಅನ್ನೋದು ಅವ್ರ ಮನಸ್ಸಲ್ಲಿದ್ದಂಗಿದೆ. ಅಷ್ಟು ದೇಸಾಯಿ ಆಯೋಗದವರೊಂದಿಗೆ ನನ್ನ ಮಾತುಕತೆ ಆಡ್ಬಿಟ್ಟು ಬಂದಿದ್ದೀನಿ. Thank you thank you.
ಇದಿಷ್ಟು ಶಾಸಕ ಟಿ ಎಸ್ ಶ್ರೀವತ್ಸ ಅವರ ಮಾತುಗಳು. ಅಂದ್ರೆ ಮೂಡಾದ ಕೆಲ ದಾಖಲಾತಿಗಳು ಸುಟ್ಟು ಹೋಗಿರ್ಬೋದು, ಇಲ್ಲ ಎತ್ಕೊಂಡು ಸಹ ಹೋಗಿರ್ಬೋದು, ಎಲ್ಲದರ ಕುರಿತಾಗಿ ನಾನು ದೇಸಾಯಿ ದೇಸಾಯಿ ಅವರಿಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಮುಂದಿನ ದಿನಗಳಲ್ಲಿ ಮೂಡಾದ ಫಿಫ್ಟಿ ಫಿಫ್ಟಿ ಹಗರಣದಲ್ಲಿ ಹಂಚಿಕೆಯಾಗಿರುವ ಎಲ್ಲ ಸೈಟ್ಗಳು ಸಹ ಯಾರು ಅರ್ಹ ಫಲ ಫಲಾನುಭವಿಗಳಿದ್ದಾರೆ ಅವರನ್ನು ಹೊರತುಪಡಿಸಿ ರದ್ದಾಗ್ತವೆ ಅನ್ನುವಂಥದ್ದು. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ Anand K S, news eighteen, Mysuru.